ಇದನ್ನು ವಾರ್ನಿಂಗಾರೋ ಅನ್ಕೋ ಏನಾರೋ ಅನ್ಕೋ, ನೀನು ಮಾಡದೇ ಇದ್ರೆ ನಿನ್ನ ಭೂಮಿ ಮೇಲೆ ಇಲ್ದಿರಂಗೆ ಮಾಡ್ತೀನಿ, ನೀನೇ ಕಾಣಿಸ್ದೇ ಇರಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಮೇಡಮ್, ಇದು ಆಡಿಯೋ ಫೇಕ್ ಅಂತ ಅಂದರೆ ಒಂದೇ ಒಂದು ಸತಿ ಅವ್ರ ಮನ್ಸಾರೆ ಮುಟ್ಕೊಂಡು ಅವ್ರು ಹೇಳ್ಬಿಡ್ಲಿ ಇದು ಫೇಕ್ ಅಂತ. ಅಷ್ಟು ಇದರಲ್ಲಿ ಯಾರಿದ್ದಾರೆ ಕಾಮನ್ ಫ್ಯಾಕ್ಟರ್ ಒಬ್ರು, ಒಂದಷ್ಟು ಜನ ಕಾಮನ್ ಇರ್ತಾರೆ. ಆ ಕಾಮನ್ ಪೀಪಲ್ನ ಎತ್ತಿ ಆಚೆ ಎಸೆದ್ರೆ ಇವ್ರು ಚೆನ್ನಾಗೇ ಇರ್ತಾರೆ. ಅವ್ರ ಸುತ್ತಮುತ್ತ ಇರೋ ಜನನೇ ಇದನ್ನು ಮಾಡ್ತಾ ಇರೋದು, ಅವ್ರನ್ನ ಪ್ರವೋಕ್ ಮಾಡ್ತಾ ಇದ್ದಾರೆ.
ಭರತ್, ಇವಾಗ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ darshan ಅವರೇ ಧಮಕಿ ಹಾಕಿರೋದಾ ಅಥವಾ ಇದು ಫೇಕಾ, ಒಂದಷ್ಟು ಗೊಂದಲಗಳಿರುತ್ತೆ. ಸೊ ನೀವೇ ಸ್ವತಃ ಹೇಳೋದಾದ್ರೆ ಅವ್ರು ಯಾವ ರೀತಿಯಾಗಿ ಮಾತನಾಡಿದ್ರು, ನೀವು ಯಾವ ರೀತಿಯಾಗಿ ರಿಪ್ಲೈ ಕೊಟ್ರಿ, ಒಂದು ಸಂಕ್ಷಿಪ್ತವಾದ ವಿವರಣೆನ ಕೊಡ್ಬೋದಾ?
ಮೇಡಮ್, ಇದು ಆಡಿಯೋ ಫೇಕ್ ಅಂತ ಅಂದರೆ ಒಂದೇ ಒಂದು ಸತಿ ಅವ್ರ ಮನ್ಸಾರೆ ಮುಟ್ಕೊಂಡು ಅವ್ರು ಹೇಳ್ಬಿಡ್ಲಿ ಇದು ಫೇಕ್ ಅಂತ. ಆ ಹೀರೋನೇ ಆಗಲಿ, darshan ಸರೇ ಆಗಲಿ, ಅಥವಾ ಆಡಿಯೋಲಿ ಯಾರ್ಯಾರು ಇದ್ರೋ ಅವತ್ತು ಕಾನ್ಫರೆನ್ಸ್ ಕಾಲಲ್ಲಿ ಯಾರ್ಯಾರೋ ಇದ್ದರು ಒಂದಷ್ಟು ಜನ, ಅಷ್ಟು ಜನ ಅವ್ರ ಮನ್ಸಾರೆ ಮುಟ್ಕೊಂಡು ಅದು ಆಡಿಯೋ ಅವ್ರದ್ದಲ್ಲ ಅಂತ ಹೇಳಿ. ಆವಾಗ ನೆಕ್ಸ್ಟು ಇದಕ್ಕೆ ಹೋಗೋಣ. ನೆಕ್ಸ್ಟ್ ಏನು ಅಂತಂದರೆ ಎಲ್ಲದಕ್ಕೂ ಒಂದು ಇದು ರೆಕಾರ್ಡಿಂಗ್ ಕೊಟ್ಟರೆ ಇವಾಗ ಅದನ್ನು ಕಂಡುಹಿಡಿಯೋಕ್ಕೆ ಅಂತ ಒಂದು ಮೆಥಡ್ ಇರುತ್ತೆ, ಅಲ್ಲಿ ಕೊಡೋಣ, ಅಲ್ಲಿ ನಿಮ್ಗೆ ಯಾರು ಏನು ಅಂತ ಗೊತ್ತಾಗೋಗುತ್ತೆ.
ಅಲ್ಲ, ಆ ಪಾರ್ಟ್ ಬೇರೆ, ಬಟ್ ನೀವು ಆ ಆಡಿಯೋದಲ್ಲಿ ಏನಿದೆ ನೀವೇ ಸ್ವತಃ ಇನ್ ಫ್ರಂಟ್ ಆಫ್ ಕ್ಯಾಮ್ರಾ ಹೇಳ್ಬೋದಲ್ಲ ಅಂತ. ಅವ್ರು ಯಾವ ರೀತಿಯಾಗಿ ನಿಮ್ಗೆ ಆವಾಜ್ ಹಾಕಿದ್ರು, ಧಮಕಿ ಹಾಕಿದ್ರು, ಏನೆಲ್ಲ ಜೀವ ಬೆದರಿಕೆ ಹಾಕಿದ್ರು, ಅವತ್ತಾದಂತಹ ಒಂದು ಕಾನ್ವರ್ಸೇಷನ್ಸ್.
ನನಗೆ ಎಕ್ಸಾಕ್ಟಾಗಿ ಅದು ವರ್ಡ್ ಗೊತ್ತಾಗ್ತಾ ಇಲ್ಲ, ಅಂದರೆ ಪರ್ಫೆಕ್ಟಾಗಿ ಏನು ಹೇಳಿದ್ದಾರೆ, ಯಾಕಂದರೆ ಒಂದೊಂದು ಪದ ಮಿಸ್ ಆಗ್ಬೋದು, ಒಂದು ಪದ ಸೇರ್ಕೋಬೋದು. ಬಟ್ ಅವ್ರು ಅವತ್ತು ಹೇಳಿದ್ದು, ಇನ್ನೊಬ್ಬನ ಲೈಫಲ್ಲಿ ನೀನು ಆಟ ಆಡ್ತಾ ಇದೆಯಲ್ಲ, ಇನ್ನೊಬ್ಬನ ಲೈಫ್ ಇನ್ನೊಬ್ಬನ ಕೆರಿಯರ್ ಹಾಳು ಮಾಡ್ತಾ ಇದೀಯ ನೀನು, ಹಿಂಗೆ ಮಾಡಿದ್ರೆ ಚೆನ್ನಾಗಿರಲ್ಲ ಚಿನ್ನ, ನೀನು ಇದನ್ನು ವಾರ್ನಿಂಗಾರೋ ಅನ್ಕೋ ಏನಾರೋ ಅನ್ಕೋ, ನೀನು ಮಾಡದೇ ಇದ್ರೆ ನಿನ್ನ ಭೂಮಿ ಮೇಲೆ ಇಲ್ದಿರಂಗೆ ಮಾಡ್ತೀನಿ, ನೀನೇ ಕಾಣಿಸ್ದೇ ಇರಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ.
ನಿಮ್ಮ ರಿಪ್ಲೈ ಏನಿತ್ತು ಅವಾಗ?
ಇಲ್ಲ ಬಾಸ್, ನಾನು ಮಾತು ಉಳಿಸ್ಕೊತೀನಿ, ನಾನು ಮಾಡೇ ಮಾಡ್ತೀನಿ ಸಿನಿಮಾ ಅಂತ ಹೇಳ್ಬಿಟ್ಟು ನಾನು ಎಂಡ್ ಮಾಡ್ತೀನಿ ಅಲ್ಲಿ. ಸರಿ ಆಯಿತು ಚಿನ್ನ, thank you ಅಂತ ಹೇಳ್ಬಿಟ್ಟು thank you boss ಅಂತ ಹೇಳ್ತೀನಿ ಅಷ್ಟೆ.
ಈಗ ಸದ್ಯದ ಡೆವಲಪ್ಮೆಂಟ್ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಹತ್ಯೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ, ಏಟು ಆರೋಪಿಯಾಗಿ ಕಸ್ಟಡಿಲಿದ್ದಾರೆ. ಸೊ ಆ ಬಗ್ಗೆ ಹೇಳೋದಾದ್ರೆ ಒಂದೆರಡು ಮಾತು.
ಅದೇ, ಯಾ ಒಬ್ರು ಜೀವ ತಗೊಳ್ಳೋ ಶಕ್ತಿ ಯಾರಿಗೂ ಇಲ್ಲ, ಮೇಲಿರೋ ಭಗವಂತಂಗೆ ಬಿಟ್ಟರೆ ಇನ್ನು ಯಾರ ಕೈಲೂ ಆಗ ತಗೊಳ್ಳೋ ಶಕ್ತಿ ಇಲ್ಲ. ಅದು ಮಾಡಬಾರ್ದು ಯಾರೂ, ತಪ್ಪೇ ಅದು. ಸ್ವಂತ ತಂದೆ ತಾಯಿ ಅವರು ಅವ್ರು ಹುಟ್ಸಿರೋ ತಂದೆ ತಾಯಿಗೇನ ರೈಟ್ಸ್ ಇರಲ್ಲ. ಇದಕ್ಕೆಲ್ಲ ಕಾರಣ ಸುತ್ತಮುತ್ತ ಇರೋ ಜನ. darshan ಸರ್ ಸುತ್ತಮುತ್ತ, ನಾನು ಈಗಲೂ ಹೇಳ್ತೀನಿ, darshan ಸರ್ ಮೇಲೆ ನಾನು ಹೇಳಲ್ಲ, ಅವ್ರ ಸುತ್ತಮುತ್ತ ಇರೋ ಜನನೇ ಇದನ್ನು ಮಾಡ್ತಾ ಇರೋದು, ಅವ್ರನ್ನ ಪ್ರವೋಕ್ ಮಾಡ್ತಾ ಇದ್ದಾರೆ. ಆ ಸರ್ಕಲ್ ಏನಿದೆಯೋ ಅವ್ರದ್ದು ಒಂದು ಕೆಟ್ಟ ಸರ್ಕಲ್ ಇದೆ ಅದು, ಆ ಸರ್ಕಲ್ ಅಷ್ಟು ಜನ ದೂರ ಹಾಕ್ಲಿ. ಇವ್ರು ಮುಂಚೆ ಹೆಂಗಿದ್ರು, ಸಾರಥಿ, ಚಿಂಗಾರಿ, ಬೃಂದಾವನ, ಆ ಟೈಮಲ್ಲಿ ಎಷ್ಟು ಒಳ್ಳೆ ಹೆಸರು ಇತ್ತು darshan ಸರ್ಗೆ. ಅವ್ರದ್ದು ಏನೋ ಪ್ರಕರಣ ಆಗಿರ್ಬೋದು ಅವಾಗ ಲೆವೆನ್ ಟೂ ತೌಸಂಡ್ ಲೆವೆನಲ್ಲಿ ಬುಲ್ಬುಲ್ಲು ಅದೆಲ್ಲ ಬಂದಾಗ ಎಷ್ಟು ಚೆನ್ನಾಗಿತ್ತು. ಯಾ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅವ್ರಿಗಿರೋ ಅಷ್ಟು ಫ್ಯಾನ್ ಫಾಲೋಯಿಂಗ್ ಯಾರಿಗೂ ಇಲ್ಲ ಅಂತ ಎಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತದು. ಇನ್ಕ್ಲೂಡಿಂಗ್ ತೆಲುಗು ಇಂಡಸ್ಟ್ರೀಲಿ, ತಮಿಳ್ ಇಂಡಸ್ಟ್ರಿಲೆಲ್ಲ ಮಾತಾಡ್ತಾರೆ ಇವ್ರ ಥರ. ಯಾರೋ ಒಬ್ರು ಕ್ರಿಕೆಟರ್ ಕೂಡ, ಶ್ರೀಶಾಂತ್ ಅವ್ರ ಹೆಸರು ಏನೋ ಇದೆ, ನನ್ಗೆ ನೆನಪಾಗ್ತಿಲ್ಲ, ಅವ್ರು ಯಾರೋ ಒಬ್ರು ಹೇಳಿದರು. ಅವ್ರು ಕೂ ಅವರು ಒಂದು ಯೂಟ್ಯೂಬ್ ಕಾನ್ವರ್ಸೇಷನಲ್ಲಿ ಹೇಳ್ತಾರೆ, darshanಗಿರೋ darshan ಸರ್ಗಿರೋಷ್ಟು ಫ್ಯಾನ್ ಫಾಲೋಯಿಂಗ್ ಯಾರಿಗೂ ಇಲ್ಲ ಅಂತ. With with breaks from morning midnight twelve to next day twelve fans ಬರ್ತಾ ಇರ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಅಂಥ ಫ್ಯಾನ್ ಫಾಲೋಯಿಂಗ್ ಇದ್ದವರು ಅವ್ರ ಸುತ್ತಮುತ್ತ ಇರೋ ಜನದಿಂದನೇ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇದೆ ಇವತ್ತು.
ಕೆಲವೊಂದು ಫ್ಯಾನ್ಸ್ ಹುಚ್ಚು ಫ್ಯಾನ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಇದ್ದಾರೆ. ಅಂದ್ರೆ ನಮ್ಗೆ ಏನೇ ಮಾಡಿದ್ರು ನಮ್ಗೆ darshan ಸರ್ ಬಾಸ್ ಏನೇ ಅಂತ. ಸೊ ಆ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ನೀವು because ತುಂಬಾ ಹತ್ರದಿಂದ ನೋಡಿದೀರಾ ಅವ್ರನ್ನ, ಕರಾಳ ಮುಖವನ್ನ ಬಿಚ್ಚಿಡ್ತಾ ಇದ್ದೀರಾ, ಅವ್ರ ಗ್ಯಾಂಗ್ ಬಗ್ಗೆ ಹೇಳ್ತಾ ಇದ್ದೀರಾ. ಸೊ ಫೈನಲಿ
ಅವ್ರ ಫ್ಯಾನ್ಸ್ಗೆ ಏನು ಹೇಳ್ತೀನಿ ಅಂದರೆ, ಅದೇ darshan ಸರ್ ಒಳ್ಳೆಯವರೇ. darshan ಸರ್ಗೆ ಫ್ಯಾನ್ಸ್ ಹೇಳಿದ್ರೆ ಅವ್ರು ಏನು ಬೇಕಾರೋ ಮಾಡಿಬಿಡ್ತಾರೆ. ಈಗ darshan ಸರ್ ಒಳಗಿದ್ದಾರೆ, ಅವ್ರು ಆಚೆ ಬಂದಮೇಲೆ ಅದೇ ಫ್ಯಾನ್ಸ್ ನಿಂತ್ಕೊಂಡು, ಬಾಸ್ ನಿಮ್ಮ ಹತ್ರ ಇರೋ ಹಲ್ಕ ಜನನ ತೆಗೆದು ಸೈಡ್ಗೆ ಎಸೀರಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ darshan ಸರ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅದನ್ನು. ಫಸ್ಟು ಅವ್ರ ಜೊತೆನಿರೋರ್ನ ಆಚೆ ಹಾಕ್ಲಿ. ಅದನ್ನು ಇವ್ರುಗಳೇ darshan ಸರ್ ಸೆಲೆಬ್ರಿಟೀಸ್ ಅಂತ ಏನು ಕರೀತಾರೋ ಅವ್ರ ಸೆಲೆಬ್ರಿಟೀಸ್ನ ಇಟ್ಕೊಂಡು, ಅಲ್ಲ ಅದೇ ಸೆಲೆಬ್ರಿಟೀಸು ಇವ್ರನ್ನ darshan ಸರ್ ಪ್ರೆಷರ್ ಮಾಡಬೇಕು. ನಿಮ್ಮ ಜೊತೆ ಇರೋ ಹಲ್ಕ ಜನನ ನೀವು ಎತ್ತ ಆಚೆ ಹೊಡಿ ಎಸೀರಿ, ಒಳ್ಳೆಯವ್ರು ಯಾರು ಫಿಲ್ಟ್ರ್ ಮಾಡಲಿ ಅವರು. ಈಗ ಫಿಲ್ಟ್ರ್ ಮಾಡಿದಾಗ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಗೊತ್ತಾಗುತ್ತೆ. ಈಗ ನನ್ನ ಪ್ರಕರಣ ಆಗಲಿ ಅಥವಾ ಇದು ಕೊಲೆ ಪ್ರಕರಣ ಆಗಲಿ ಇನ್ನೊಂದಷ್ಟು ನಡೀತು. ಈಗ ಹೋಟೆಲಲ್ಲಿ ಹೊಡೆದಾಗ ಅಷ್ಟು ಇದರಲ್ಲಿ ಯಾರಿದ್ದಾರೆ ಕಾಮನ್ ಫ್ಯಾಕ್ಟರ್ ಒಬ್ರು ಒಂದಷ್ಟು ಜನ ಕಾಮನ್ ಇರ್ತಾರೆ. ಆ ಕಾಮನ್ ಪೀಪಲ್ನ ಎತ್ತಿ ಆಚೆ ಎಸೆದ್ರೆ ಇವ್ರು ಚೆನ್ನಾಗೇ ಇರ್ತಾರೆ.
ಕಾಮನ್ ಪೀಪಲ್ಸ್ ನೇಮ್ಸ್ ಹೇಳ್ಬೋದಾ? ಅಂದ್ರೆ ನೀವು because ತುಂಬಾ ಹತ್ರದಿಂದ ನೋಡಿದೀರಾ, ಹೇಳ್ತಾನೂ ಇದ್ದೀರಾ ಇವರಿಂದ ದೂರ ಇದ್ರೆ ಒಳ್ಳೇದು ಅಂತ. ಕಾಮನ್ ಪೀಪಲ್ಸ್ ಯಾರಂತ ಹೇಳಿದ್ರೆ ಮೇ ಬಿ ಯೂಸ್ ಆಗ್ಬೋದೇನೋ darshan ಅವ್ರಿಗೆ ಮುಂದಿನ ದಿನಗಳಲ್ಲಿ.
ನಾನು ಅದನ್ನು ಹೇಳಕ್ಕೆ ಇಷ್ಟಪಡಲ್ಲ, ಅದು ಜನಕ್ಕೆ ಗೊತ್ತಿದೆ. ಅವ್ರ ಕ್ಲೋಸಾಗಿ ಫ್ಯಾನ್ಸ್ ಏನಿರ್ತಾರೋ ಅವ್ರಿಗೂ ಗೊತ್ತಿದೆ, ಅಥವಾ ಬೇರೆ ಅವ್ರಿಗೆ ತುಂಬ ವರ್ಷದಿಂದ ಫ್ಯಾನ್ ಆಗಿ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಗೊತ್ತಿದೆ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಅವ್ರನ್ನೇ ಆಸೆ ಆಚೆ ಎಸೀಲಿ. ಈಗ ಅದು ಒಂದಷ್ಟು ನಿರ್ಮಾಪಕರುಗಳ್ನು ಎದುರಾಕೊಂಡ್ರು, ಅವರೆಲ್ಲ ರೆಗ್ಯುಲರಾಗಿ ಸಿನಿಮಾ ಮಾಡ್ತಿದ್ದವರು darshan ಸರ್ಗೆ, ಅಂಥವ್ರನ್ನೂ ಆಚೆ ಇಡ್ಸಿದ್ರು ಇದೇ ವ್ಯಕ್ತಿಗಳಿಂದ. ನನ್ನ ಮೇಲೂ ಇದು ಮಾಡಿಸಿದ್ರು ಇದೇ ವ್ಯಕ್ತಿಗಳಿಂದ. ಸೊ ಅವ್ರು ಯೋಚನೆ ಮಾಡಿ ಜನ ಅವ್ರ ಸೆಲೆಬ್ರಿಟೀಸ್ ಏನಿದಾರೋ darshan ಸರ್ ಸೆಲೆಬ್ರಿಟೀಸು ಅವ್ರು ಯೋಚನೆ ಮಾಡಿ ಇದನ್ನು ನನ್ನ ರಿಕ್ವೆಸ್ಟ್ ಇದು, ಅವ್ರನ್ನೆಲ್ಲ ಆಚೆ ಎಸೆದ್ರೆ ನಮ್ಮ ಬಾಸ್ನು ನಾವು ಚೆನ್ನಾಗಿ ನೋಡಬೇಕು ಅನ್ನೋ ಆಸೆ ಇರುತ್ತೆ ನಮಗೂ. ಯಾಕಂದರೆ ಇವಾಗ ನಮ್ಮ ಬಾಸ್ ಗ್ರೇಟು ನಮ್ಮ ಬಾಸ್ ಗ್ರೇಟು ಅಂತ ಎಲ್ಲ ಹೇಳ್ತಿರ್ತಾರೆ. ಹಿಂಗೆ ಈ ಥರ ಬಂದಾಗ ನಮ್ಗೆ ರೇಗಿಸ್ತಾರೆ ಜನ, ನೋಡೋ ನಿಮ್ಮ ಬಾಸು ಅಂತಿದ್ದಲ್ಲ ಏನೋ ಇದು ಅಂತಾರೆ. ನಮಗೂ ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ. ಯಾಕಂದ್ರೆ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಬಂದಿರ್ತೀವಿ, ಅವ್ರ ಜೊತೆ ತುಂಬ ಚೆನ್ನಾಗಿ ಮೂವ್ಮೆ ಮೂವ್ ಮಾಡಿರ್ತೀವಿ, ನಾವು ಯಾವಾಗಲೂ ಓಡಾಡ್ಕೊಂಡು ಅವ್ರ ಜೊತೆ ಇದ್ಕೊಂಡಿರ್ತೀವಿ. ಈ ಥರ ಎಲ್ಲ ಆದಾಗ ನಮಗೂ ತುಂಬ ಬೇಜಾರಾಗುತ್ತೆ. ಸೊ ಅವ್ರ ಸೆಲೆಬ್ರಿಟೀಸು ಯೋಚನೆ ಮಾಡಿ ಇದೊಂದು ಸಣ್ಣ ರಿಕ್ವೆಸ್ಟ್ ನನ್ನ ನನ್ನ ಕಡೆಯಿಂದ, ಇದನ್ನೊಂದು ಮಾಡಲಿ ಅವರು.
ನಿಜಕ್ಕೂ ಭರತ್ ಏನ್ ಅನ್ಸ್ತಾ ಇದೆ ಗೊತ್ತಾ ನಂಗೆ, ನಿಮಗೆ ಜೀವ ಬೆದರಿಕೆ ಬಂದಿದ್ರು ಕೂಡ darshan ಅವರಿಂದ ನೀವು ಮತ್ತು ನಮ್ ಬಾಸು ಸರಿ ಆಗ್ತಾರೆ, ಸರಿಯಾಗಿ ಸುತ್ತಮುತ್ತ ಇರೋ ಜನನ ದೂರ ಮಾಡ್ಕೊಳ್ಳಿ, ನಮ್ ಬಾಸ್ ಅಂತ ಹೇಳ್ತಿದ್ದೀರಲ್ಲ, ಇದು ನಿಜಕ್ಕೂ ಒಂದು ಏನ್ ಹೇಳ್ತಾರೆ ಟ್ರೂ ಫ್ಯಾನ್ ಅಂತಾನೆ ಹೇಳ್ಬೋದು. ಜೀವ ಬೆದರಿಕೆ ಇದ್ರೂ ಕೂಡ ಭರತ್ ಅವ್ರಿಗೆ ಮತ್ತು ಅವರು darshan ಅವ್ರನ್ನ ನಮ್ ಬಾಸ್ ಅಂತ ಹೇಳ್ತಿದ್ದಾರೆ. ಬಟ್ darshan ಅವರು ಎಲ್ಲೋ ಒಂದ್ ಕಡೆ ತಪ್ಪು ಹೆಜ್ಜೆ ಇಟ್ರಾ ಅಂತ ಹೇಳ್ಬಿಟ್ಟು thank you so much Vijayavani ಜೊತೆ ಮಾತನಾಡಿದ್ದಕ್ಕೆ. ಸೊ ಫೈನಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫೈನಲಿ ಹೇಳಿದ್ನಲ್ಲ, ಸೆಲೆಬ್ರಿಟೀಸೇ ಇದನ್ನು ಸರಿ ಮಾಡಬೇಕು. ಅವ್ರು ಆಚೆ ಬರಲಿ ಆದಷ್ಟು ಬೇಗ. ಇದನ್ನು ಈ ಪ್ರಕರಣ ಏನಾಗಿದೆಯೋ ಇದಕ್ಕೆ ಇದರಿಂದ ಆಚೆ ಬರೋಕ್ಕೆ ದೇವ್ರ ಶಕ್ತಿ ಕೊಡಲಿ ಅವ್ರಿಗೆ. ಬಂದ್ಬಿಟ್ಟು ಇಮ್ಮಿಡಿಯೇಟಾಗಿ ಸೆಲೆಬ್ರಿಟೀಸು ಇದನ್ನು ಮಾಡಲಿ ಅವ್ರು. ನಾವು ಹೇಳಿದ್ದು
ಅಲ್ಲ, ಆಚೆ ಬರ್ಲಿ ಅಂತ ಹೇಳ್ತಾ ಇದ್ರ ಭರತ್, ತಪ್ಪಿಗೆ ಶಿಕ್ಷೆ ಆಗ್ಬೇಕಲ್ವಾ?
ಅದೇ ಶಿಕ್ಷೆ ಆದಮೇಲೆ ಆಚೆ ಬರಲಿ.
ಓಕೆ, ಹಾಗೆ.
ಹಾಂ, ಶಿಕ್ಷೆ ಆಗಲೇಬೇಕು. ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ತಪ್ಪು ಮಾಡಿಲ್ಲ ಅಂದರೆ ನಾ ಏನೂ ಆಗಲ್ಲ, ಅದು ನಮ್ಮ ಕೈಲಿರೋದು.
ಓಕೆ, ಇನ್ನ ತನಿಖೆ ಆಗ್ತಾ ಇದೆ. ಓಕೆ, ಫೈನ್ ಫೈನ್.
ಹೌದು.
ಸೊ ನೋಡಿದ್ರಲ್ವಾ ವೀಕ್ಷಕರೇ, ಇದಿಷ್ಟು ಜೀವ ಬೆದರಿಕೆಗೆ ಒಳಗಾದಂತಹ ನಿರ್ಮಾಪಕ ಭರತ್ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನುಪಾಟೀಲ್, Vijayavani digital.